ನಮಸ್ಕಾರ ವೀಕ್ಷಕರೇ, ತರ್ಟಿ ಮಿನಿಟ್ಸ್ ತರ್ಟಿ ನ್ಯೂಸ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ, ನನ್ನ ಜೊತೆ ಇದ್ದಾರೆ
ನಾನು ಪೃಥ್ವಿರಾಜ್ ಹಾರ್ನಳ್ಳಿ.
ಈ ದಿನದ ಪ್ರಮುಖ ವಿದ್ಯಮಾನಗಳ ಮೂವತ್ತು ಸುದ್ದಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಕರುನಾಡಲ್ಲಿ ಮಾರಕ ರೋಗ ಕೊರೋನಾ ಅಟ್ಟಹಾಸ ನಿಲ್ಲುವ ಲಕ್ಷಣಗಳೇ ಕಾಣ್ತಾ ಇಲ್ಲ. ಇಂದು ರಾಜ್ಯದಲ್ಲಿ ಐದು ಸಾವಿರದ ಐನೂರ ಮೂವತ್ತೆರಡು ಹೊಸ ಪ್ರಕರಣಗಳು ದಾಖಲಾಗಿದೆ. ಇಂದು ಕೊರೋನಾಗೆ ಎಂಬತ್ನಾಲ್ಕು ಮಂದಿ ಸಾವನ್ನಪ್ಪಿದ್ದು, ರಾಜ್ಯದಲ್ಲಿ ಈವರೆಗೆ ಎರಡು ಸಾವಿರದ ನಾನೂರ ತೊಂಬತ್ತಾರು ಮಂದಿ ಕೊರೋನಾದಿಂದ ಅಸುನೀಗಿದ್ದಾರೆ. ರಾಜಧಾನಿ ಬೆಂಗಳೂರಿನಲ್ಲಿ ಇಂದು ಎರಡು ಸಾವಿರದ ನೂರ ಐದು ಜನ ಜನರಲ್ಲಿ ಸೋಂಕು ದೃಢಪಟ್ಟಿದೆ. ಬೆಂಗಳೂರಲ್ಲಿ ಇಪ್ಪತ್ತೊಂದು ಸೋಂಕಿತರು ಸಾವನ್ನಪ್ಪಿದ್ದಾರೆ. ಈವರೆಗೆ ರಾಜ್ಯದಲ್ಲಿ ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರದ ಎಂಟುನೂರ ಹತ್ತೊಂಬತ್ತು ಒಟ್ಟು ಪಾಸಿಟಿವ್ ಕೇಸ್ ದಾಖಲಾಗಿದೆ. ಬೆಂಗಳೂರನ್ನ ಹೊರತುಪಡಿಸಿದ್ರೆ ಇಂದು ರಾಜ್ಯದ ಹದಿನಾಲ್ಕು ಜಿಲ್ಲೆಗಳಲ್ಲಿ ನೂರಕ್ಕೂ ಹೆಚ್ಚು ಸೋಂಕಿತರು ಪತ್ತೆಯಾಗಿದ್ದಾರೆ. ಇಂದು ನಾಲ್ಕು ಸಾವಿರದ ಎಪ್ಪತ್ತೇಳು ಮಂದಿ ಗುಣಮುಖರಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಆರ್ನೂರ ಮೂವತ್ತೆಂಟು ಸೋಂಕಿತರು ಐಸಿಯುಗಳಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ.
ಕೇಂದ್ರ ಗೃಹ ಸಚಿವ amit shah ಅವರಿಗೆ ಕೊರೋನಾ ಸೋಂಕು ದೃಢವಾಗಿದೆ. ಈ ಬಗ್ಗೆ ಟ್ವಿಟರ್ನಲ್ಲಿ ಖುದ್ದು ಖಚಿತಪಡಿಸಿರುವಂತಹ ಗೃಹ ಸಚಿವ amit shah, ಪ್ರಾಥಮಿಕ ವೈದ್ಯಕೀಯ ಪರೀಕ್ಷೆ ವೇಳೆ ನನಗೆ ಕೊರೋನಾ ಪಾಸಿಟಿವ್ ಇರುವಂತದ್ದು ದೃಢಪಟ್ಟಿದೆ. ನನ್ನ ಆರೋಗ್ಯ ಚೆನ್ನಾಗಿಯೇ ಇದೆ, ಆದರೆ ಕೊರೋನಾ ಸೋಂಕು ದೃಢಪಟ್ಟಿರೋದ್ರಿಂದ ವೈದ್ಯರ ಸಲಹೆ ಮೇರೆಗೆ ಆಸ್ಪತ್ರೆಗೆ ದಾಖಲಾಗಿದ್ದೇನೆ. ಕಳೆದೊಂದು ವಾರದಿಂದ ನನ್ನ ಸಂಪರ್ಕಕ್ಕೆ ಬಂದವರೆಲ್ಲರೂ ಕೂಡ ವೈದ್ಯಕೀಯ ತಪಾಸಣೆ ಮಾಡಿಸಿಕೊಳ್ಳಿ ಹಾಗೂ ಕ್ವಾರಂಟೈನ್ ಆಗಿ ಅಂತ ಮನವಿಯನ್ನು ಮಾಡಿದ್ದಾರೆ. ಸದ್ಯ amit shah ಗುರುಗ್ರಾಮದ ಮೇದಾಂತ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಆಸ್ಪತ್ರೆಗೆ ದಾಖಲಾಗಿರುವುದರಿಂದ ರಾಮ ಮಂದಿರ ಭೂಮಿ ಪೂಜೆಯಲ್ಲಿ amit shah ಪಾಲ್ಗೊಳ್ಳೋದಿಲ್ಲ. amit shah ಶೀಘ್ರ ಗುಣಮುಖರಾಗಲಿ ಅಂತ ಸಿಎಂ ಬಿಎಸ್ ಯಡಿಯೂರಪ್ಪನವರು ಪ್ರಾರ್ಥನೆಯನ್ನ ಮಾಡಿದ್ದಾರೆ.
Bollywood big B Amitabh Bachchan corona ಗೆದ್ದಿದ್ದಾರೆ. ಸೋಂಕಿಗೆ ತುತ್ತಾಗಿ ಮುಂಬೈನ ನಾನಾವತಿ ಆಸ್ಪತ್ರೆಗೆ ದಾಖಲಾಗಿದ್ದ ಅಮಿತಾಬ್ ಬಚ್ಚನ್ ಗುಣಮುಖರಾಗಿ ಡಿಸ್ಚಾರ್ಜ್ ಆಗಿದ್ದಾರೆ. ಅಮಿತಾಬ್ ಬಚ್ಚನ್ ಅವರ ವರದಿ ನೆಗೆಟಿವ್ ಬಂದಿರುವುದರಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ವಾಪಸ್ ಆಗಿದ್ದಾರೆ. ಬಚ್ಚನ್ ಕುಟುಂಬದ ಅಭಿಷೇಕ್ ಬಚ್ಚನ್, ಐಶ್ವರ್ಯಾ ರೈ ಬಚ್ಚನ್ ಹಾಗೂ ಆರಾಧ್ಯ ಬಚ್ಚನ್ ಕೂಡ ಸೋಂಕಿಗೆ ತುತ್ತಾಗಿದ್ರು. ಐಶ್ವರ್ಯ ಹಾಗೂ ಆರಾಧ್ಯ ಈಗಾಗಲೇ ಗುಣಮುಖರಾಗಿ ಡಿಸ್ಚಾರ್ಜ್ ಆಗಿದ್ದು, ಇದೀಗ ಅಮಿತಾಬ್ ಬಚ್ಚನ್ ಕೂಡ ಹೆಮ್ಮಾರಿಯನ್ನ ಗೆದ್ದು ಮನೆಗೆ ಮರಳಿದ್ದಾರೆ. ಅಮಿತಾಬ್ ಪುತ್ರ ಅಭಿಷೇಕ್ ಬಚ್ಚನ್ ಮಾತ್ರ ಇನ್ನೂ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ.
ಕೊರೋನಾ ಸೋಂಕು ಬೆಂಗಳೂರು ಪೊಲೀಸರನ್ನ ಕಾಡ್ತಾನೆ ಇದೆ. ಇವತ್ತು ಸಹ ಐವರು ಪೊಲೀಸರು ಸೋಂಕಿಗೆ ತುತ್ತಾಗಿದ್ದಾರೆ. ಇವರಿಗೆ ಬೆಂಗಳೂರಿನಲ್ಲಿ ಒಂದು ಸಾವಿರದ ಮುನ್ನೂರ ಎಂಬತ್ಮೂರು ಮಂದಿ ಪೊಲೀಸರಿಗೆ ಕೊರೋನಾ ತಗುಲಿದೆ. ಸೋಂಕಿತ ಪೊಲೀಸರಲ್ಲಿ ಈವರೆಗೆ ಹತ್ತು ಮಂದಿ ಮೃತಪಟ್ಟಿದ್ದಾರೆ. ಅಲ್ಲದೆ ಒಂದು ಸಾವಿರದ ಮುನ್ನೂರ ಎಂಬತ್ಮೂರು ಮಂದಿ ಸೋಂಕಿತ ಪೊಲೀಸರಲ್ಲಿ ಇವರಿಗೆ ಒಂದು ಸಾವಿರದ ನೂರ ಹದಿನಾರು ಮಂದಿ ಪೊಲೀಸರು ಗುಣಮುಖರಾಗಿದ್ದಾರೆ. ಇವತ್ತು ಸಹ ಮೂವತ್ತೇಳು ಮಂದಿ ಸೋಂಕಿತ ಪೊಲೀಸರು ಡಿಸ್ಚಾರ್ಜ್ ಆಗಿದ್ದಾರೆ. ಸದ್ಯ ಇನ್ನೂರ ಐವತ್ತೇಳು ಮಂದಿ ಸೋಂಕಿತ ಪೊಲೀಸರು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇನ್ನೂರ ಏಳು ಮಂದಿ ಸೋಂಕಿತ ಪೊಲೀಸರು ಸಂಪೂರ್ಣ ಗುಣಮುಖರಾಗಿ ಕರ್ತವ್ಯಕ್ಕೆ ಮರಳಿದ್ದಾರೆ. ಸದ್ಯ ನಗರದ ಎಲ್ಲ ಪೊಲೀಸ್ ಠಾಣೆಗಳು ಕಾರ್ಯನಿರ್ವಹಿಸ್ತಾ ಇದ್ದು ಯಾವ ಠಾಣೆಯೂ ಸೀಲ್ ಡೌನ್ ಆಗಿಲ್ಲ.
ರಾಜಧಾನಿಯಲ್ಲಿ ಖಾಸಗಿ ಆಸ್ಪತ್ರೆಗಳ ನಿರ್ಲಕ್ಷ್ಯ ಮುಂದುವರೆದಿದೆ. ಆಸ್ಪತ್ರೆಯಲ್ಲಿ ಬೆಡ್ ಸಿಗದೆ ವ್ಯಕ್ತಿಯೊಬ್ಬ ಆಟೋದಲ್ಲೇ ಮೃತಪಟ್ಟಿದ್ದಾನೆ. ಅಸ್ತಮಾ ಇದ್ದ ಕಾರಣ ಬೆಳಗ್ಗೆಯಿಂದಲೂ ಚಿಕಿತ್ಸೆಗಾಗಿ ಆಸ್ಪತ್ರೆಗಳಿಗೆ ಅಲೆದಾಡಿದ್ದಾರೆ. ವಿಜಯನಗರದ ಗ್ಲೋಬಲ್ ಆಸ್ಪತ್ರೆ, ಶೋಭಾ ಆಸ್ಪತ್ರೆ, ವಿಕ್ಟೋರಿಯಾ ಆಸ್ಪತ್ರೆ ಸುತ್ತಾಡಿದ್ರು ಎಲ್ಲಿಯೂ ಚಿಕಿತ್ಸೆ ಕೊಟ್ಟಿಲ್ಲ.
ವಿಜಯನಗರ ಶೋಭಾ
ಇನ್ನೇನ್ ರೋಗಿಯನ್ನ ಕೆಸಿ ಜನರಲ್ ಆಸ್ಪತ್ರೆಗೆ ದಾಖಲಿಸಲು ಮುಂದಾಗ್ತಿದ್ದಂತೆ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಸಿಕ್ಕಿದ್ರೆ ಅಪ್ಪನ ಜೀವ ಉಳಿತಾ ಇತ್ತು ಅಂತ ಕುಟುಂಬಸ್ಥರು ಅಳಲನ್ನ ತೋಡ್ಕೊಂಡಿದ್ದಾರೆ. ಆಸ್ಪತ್ರೆ ಬಾಗಿಲಿಗೆ ನಮ್ ನಮ್ಮಪ್ಪನನ್ನ ಕರೆದುಕೊಂಡು ಹೋಗ್ಲಿಲ್ಲ, ಮೃತ ವ್ಯಕ್ತಿಯ ಮಗಳು ಈ ರೀತಿ ಆಕ್ರೋಶ ಹೊರಹಾಕಿದ್ದಾರೆ.
ವಿಜಯನಗರ ಶೋಭಾ ಹಾಸ್ಪಿಟ್ಲು, ಅಲ್ಲಿಂದ ಗ್ಲೋಬಲ
Vijayanagar global hospital.
Vijayanagara global hospital ಅಲ್ಲಿಂದ ಡೈರೆಕ್ಟ್ ಇವಾಗ ಇಲ್ಲಿಗೆ ಬಂದಿರೋದು.
ಅವ್ರು ಇಲ್ಲೇ ಕಳಿಸ್ಬಿಟ್ರು.
ಈಗ ಇಲ್ಲೇನಂದ್ರು?
ಹಲೋ,
ಇಲ್ಲಿ ಆಗಲ್ಲ ಅಂದ್ರಂತೆ.
ಇಲ್ಲಿ ಅದೇ ಅಲ್ಲಿ ನಿಮ್ಮ ಏರಿಯಾದಲ್ಲೇ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು ಅವ್ರು.
ಹಾಂ,
ಹ್ಮ್. ಅಂದ್ರೆ ಆ ಅಪ್ಪ ಏನಾಗಿದೆ, ಹೆಚ್ಚು ಕಡಿಮೆ ಆಗಿದ್ದು?
ಅದೇ ಸಿಕ್ಕಿದ್ರೆ ಮಾತಾಡಿ
ಅವ್ರಿಗೆ
ನಾರ್ಮಲ್ ಆಗೇ ಇದ್ರು.
ಅವ್ರಿಗೇನು ಪ್ರಾಬ್ಲಮ್ ಇರಲಿಲ್ಲ, ಬರೀ ಆಸ್ಮಾ ಒಂದೇ ಇದ್ದಿತ್ತು ಅಷ್ಟೇ,
ಸ್ವಿಚ್ ಓಪನ್
ಅವ್ರ ಶುಗರ್ ಪೇಷಂಟ್.
ಬ್ರೀತಿಂಗ್ ಪ್ರಾಬ್ಲಮ್ ಒಂದ್ ಇದ್ದಿತ್ತು ಅಷ್ಟೇ,
ಓಪನ್ ಮಾಡೋಣ ನೋಡ್ಬೇಕು.
ಹ್ಮ್.
ಶುಗರ್ ಪೇಷಂಟ್ ಅವರು.
ನಾವು.
ಡೆತ್ ಆಗಿರೋದ್ರು ಯಾರು ಬಂದು ನೋಡ್ತಾನೂ ಇಲ್ಲ ಡಾಕ್ಟರ್.
ಹಾಂ, ಸರಿ, ಹಂಗಾರೆ ಮಾಡಿ.
ಹಾಸನದ ಹಿಮತ್ ಸಿಂಗ್ ಗಾರ್ಮೆಂಟ್ಸ್ ಕಾರ್ಮಿಕರನ್ನ ಅಮಾನವೀಯವಾಗಿ ಸಾಗಾಟ ಮಾಡಿದ್ರಿಂದ ಕಾರ್ಮಿಕರಿಗೆ ಕೊರೋನಾ ಸೋಂಕು ತಗುಲಿದೆ. ಒಂದೇ ಫ್ಯಾಕ್ಟರಿಯ ಐವತ್ತಕ್ಕೂ ಹೆಚ್ಚು ಕಾರ್ಮಿಕರಿಗೆ ಕೊರೋನಾ ಪಾಸಿಟಿವ್ ದೃಢವಾಗಿದೆ. ಕಾರ್ಮಿಕ ಇಲಾಖೆ ಜಿಲ್ಲಾಡಳಿತದ ಸೂಚನೆ ಉಲ್ಲಂಘಿಸಿ ದುರ್ವರ್ತನೆ ತೋರಿದಂತ ಆರೋಪ ಕೇಳಿ ಬಂದಿದ್ದು, ಎಷ್ಟೇ ಎಚ್ಚರಿಕೆ ನೀಡಿದ್ರೂ ಕೂಡ ತಮ್ಮ ಬಸ್ಗಳಲ್ಲಿ ಹೆಚ್ಚಿನ ಕಾರ್ಮಿಕರನ್ನ ಸಾಗಾಟ ಮಾಡಿದ್ದಾರೆ. ನಿನ್ನೆ ಕಾರ್ಮಿಕರಿಗೆ ರ್ಯಾಂಡಮ್ ಟೆಸ್ಟ್ ಮಾಡಿದಾಗ ಸೋಂಕು ಹರಡಿರುವಂತದ್ದು ಪತ್ತೆಯಾಗಿದೆ. ಐವತ್ತಕ್ಕೂ ಹೆಚ್ಚು ಮಂದಿಗೆ ಸೋಂಕು ತಗುಲಿರೋದ್ರಿಂದ ಕಂಪನಿಯಲ್ಲಿ ಕೆಲಸ ಮಾಡುವಂತ ಸಾವಿರಾರು ಕಾರ್ಮಿಕರಲ್ಲಿ ಕೊರೋನಾ ಭೀತಿ ಶುರುವಾಗಿದೆ.
ವಿಜಯಪುರದಲ್ಲಿ ಕೊರೋನಾ ವಾರಿಯರ್ಸ್ಗೆ ಕುಡುಕನೊಬ್ಬ ಸಖತ್ ಕಿರಿಕ್ ಮಾಡಿದ್ದಾರೆ. ರಸ್ತೆ ಮೇಲೆ ಬಿದ್ದು ಮುಖ ಗಾಯ ಮಾಡಿಕೊಂಡಿದ್ದ ಕುಡುಕನನ್ನ ಸಾರ್ವಜನಿಕರು ಆಸ್ಪತ್ರೆ ಕರೆತಂದಿದ್ದಾರೆ.
ಎದ್ದು ಹೇಳ ಹೇಳತ್ತರು
ಈ ವೇಳೆ ವಿಜಯಪುರ ಆಸ್ಪತ್ರೆಯಲ್ಲಿ ಕುಡುಕ ರಂಪಾಟ ಮಾಡಿದ್ದಾನೆ. ಚಿಕಿತ್ಸೆ ನೀಡಲು ಬಂದ ವೈದ್ಯ ಸಿಬ್ಬಂದಿ ಜೊತೆ ಕುಡುಕ ಕಿರಿಕ್ ಮಾಡಿದ್ದಾನೆ. ಚಿಕಿತ್ಸೆ ಪಡೆಯಲು ನಿರಾಕರಿಸಿದ ಕುಡುಕ ಚಿಕಿತ್ಸೆ ನೀಡಲು ಬಂದ ಜಿಲ್ಲಾಸ್ಪತ್ರೆ ವೈದ್ಯರಿಗೆ ಆವಾಜ್ ಹಾಕಿದ್ದಾನೆ. ಬಳಿಕ ಕುಡಿದು ಟೈಟ್ ಆಗಿ ಆಸ್ಪತ್ರೆ ಆವರಣದಲ್ಲೇ ಮಲಗಿದ್ದಾನೆ.
ಏನು ಹೇಳೇ ಇಲ್ಲ.
ಎದ್ದು ಹೇಳ ಹೇಳತ್ತರು
ಎದ್ದರ ಕೂಡ್ರಿ ಜನ.
ಸಪ್.
ಮಂಡ್ಯದಲ್ಲಿ ಕೊರೋನಾ ಸೋಂಕಿತ ಶವ ಸಂಸ್ಕಾರವನ್ನ ಅವೈಜ್ಞಾನಿಕವಾಗಿ ಮಾಡಲಾಗಿದೆ. ಸ್ಥಳೀಯ ಜನರಿಂದ ಅಧಿಕಾರಿಗಳ ಬೇಜವಾಬ್ದಾರಿ ವರ್ತನೆಗೆ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಮಂಡ್ಯ ನಗರದ ತಮಿಳು ಕಾಲೋನಿಯ ನಲವತ್ತು ವರ್ಷದ ವ್ಯಕ್ತಿ ಕೊರೋನಾದಿಂದ ಸಾವನ್ನಪ್ಪಿದ್ದು, ಈತನನ್ನ ಮಂಡ್ಯ ನಗರದ ಉದಯಗಿರಿ ರುದ್ರಭೂಮಿಯಲ್ಲಿ ಶವ ಸಂಸ್ಕಾರ ಮಾಡುವ ವೇಳೆ ಸ್ಥಳೀಯರಿಂದ ವಿರೋಧ ವ್ಯಕ್ತವಾಗಿದೆ. ಶವ ಸಂಸ್ಕಾರವನ್ನ ಅವೈಜ್ಞಾನಿಕವಾಗಿ ಮಾಡ್ತಿದ್ದೀರಿ ಅಂತ ಸ್ಥಳೀಯರು ಪ್ರಶ್ನೆಯನ್ನ ಮಾಡಿದ್ದಕ್ಕೆ ಅಧಿಕಾರಿಗಳು ಬೇಜವಾಬ್ದಾರಿ ಉತ್ತರವನ್ನ ನೀಡಿದ್ದಾರೆ. ಶವ ಸಂಸ್ಕಾರದ ವೇಳೆ ನೆರೆದಿದ್ದಂತ ಅಧಿಕಾರಿಗಳು ಹಾಗೂ ನಗರಸಭಾ ಸದಸ್ಯರಿಗೆ ಜನರು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ.
Chamarajanagar ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ನಾಗಶ್ರೀ ಪ್ರತಾಪ್ ಕೊರೋನಾ ವಾರಿಯರ್ಸ್ಗೆ ಮಾದರಿಯಾಗಿದ್ದಾರೆ. ಕೊರೋನಾ ಸೋಂಕಿನಿಂದ ಮೃತಪಟ್ಟ ಮಹಿಳೆಯ ಅಂತ್ಯ ಸಂಸ್ಕಾರದಲ್ಲಿ ಭಾಗವಹಿಸಿ ನಾಗಶ್ರೀ ಅವರು ಪಿಪಿಇ ಕಿಟ್ ಧರಿಸಿ ಅಂತ್ಯಕ್ರಿಯೆ ನೆರವೇರಿಸಿದ್ದಾರೆ. ಇಂದು ಗುಂಬಳ್ಳಿಯ ಐವತ್ತೈದು ವರ್ಷದ ಮಹಿಳೆ ಕೋವಿಡ್ ನೈನ್ಟೀನ್ ಇಂದ ಮೃತಪಟ್ಟಿದ್ರು. ಆಜಾದ್ ಹಿಂದೂ ಸೇನೆ ಹಾಗೂ ಬಿಜೆಪಿ ನಗರ ಘಟಕದ ಕಾರ್ಯಕರ್ತರೊಡನೆ ಸೇರಿ ನಾಗಶ್ರೀ ಮೃತ ಮಹಿಳೆಯ ಅಂತ್ಯಕ್ರಿಯೆ ನೆರವೇರಿಸಿದ್ದಾರೆ. ನಗರದ ಯಡಪುರ ಬಳಿಯ ಸರ್ಕಾರಿ ಭೂಮಿಯಲ್ಲಿ ಈ ಅಂತ್ಯಕ್ರಿಯೆ ನಡೆಯಿತು. ನಾಗಶ್ರೀ ಪ್ರತಾಪ್ ಅವರ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ತಮಿಳುನಾಡಿನ ರಾಜ್ಯಪಾಲ ಬನ್ವರಿಲಾಲ್ ಪುರೋಹಿತ್ಗೆ ಕೊರೋನಾ ಸೋಂಕು ದೃಢಪಟ್ಟಿದ್ದು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಒಂದು ವಾರದ ಹಿಂದೆ ಅಷ್ಟೇ ತಮಿಳುನಾಡು ರಾಜಭವನದ ಎಂಬತ್ನಾಲ್ಕು ಸಿಬ್ಬಂದಿಗೆ ಕೊರೋನಾ ಪಾಸಿಟಿವ್ ಬಂದಿತ್ತು. ಜುಲೈ ಇಪ್ಪತ್ತೊಂಬತ್ತರಿಂದ ರಾಜ್ಯಪಾಲರು ರಾಜಭವನದಲ್ಲೇ ಹೋಮ್ ಕ್ವಾರಂಟೈನ್ಗೆ ಒಳಗಾಗಿದ್ರು. ಇದೀಗ ಬನ್ವರಿಲಾಲ್ ಪುರೋಹಿತ್ ಅವರಿಗೆ ಸೋಂಕು ದೃಢಪಟ್ಟಿದ್ದು ಆರೋಗ್ಯದಲ್ಲಿ ದಿಢೀರಂತ ಏರುಪೇರು ಕಾಣಿಸಿಕೊಂಡಿದೆ. ಹೀಗಾಗಿ ಇವರನ್ನ ಕಾವೇರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ರಾಜ್ಯಪಾಲರ ಆರೋಗ್ಯವನ್ನ ವೈದ್ಯರ ತಂಡವೊಂದು ನಿರಂತರ ತಪಾಸಣೆ ಮಾಡ್ತಾ ಇದೆ.
ಕೊರೋನಾ ಸೋಂಕಿಗೆ ಉತ್ತರ ಪ್ರದೇಶದ ಸಚಿವೆ ಸಾವನ್ನಪ್ಪಿದ್ದಾರೆ. ಯೋಗಿ ಆದಿತ್ಯನಾಥ್ ನೇತೃತ್ವದ ಸರ್ಕಾರದ ತಾಂತ್ರಿಕ ಶಿಕ್ಷಣ ಸಚಿವೆ ಕಮಲ್ ರಾಣಿ ವರುಣ್ ಇಂದು ಸಾವನ್ನಪ್ಪಿದ್ದಾರೆ. ಜುಲೈ ಹದಿನೆಂಟರಂದು ಕಮಲ್ ರಾಣಿ ಅವರಿಗೆ ಕೋವಿಡ್ ನೈನ್ಟೀನ್ ಪಾಸಿಟಿವ್ ಬಂದಿದ್ದು ಎಸ್ಜಿಪಿಜಿಐ ಆಸ್ಪತ್ರೆಗೆ ದಾಖಲಾಗಿದ್ರು. ಚಿಕಿತ್ಸೆ ಫಲಿಸದೆ ತಾಂತ್ರಿಕ ಶಿಕ್ಷಣ ಸಚಿವೆ ಕಮಲ್ ರಾಣಿ ವರುಣ್ ಸಾವನ್ನಪ್ಪಿದ್ದಾರೆ. ಕೋವಿಡ್ ಮಹಾಮಾರಿಯಿಂದ ಬಲಿಯಾದ ಉತ್ತರ ಪ್ರದೇಶದ ಮೊದಲ ಸಚಿವೆ ಇವರಾಗಿದ್ದಾರೆ.
ರಾಜ್ಯದಲ್ಲಿ ಎಷ್ಟೇ ಕಂಟ್ರೋಲ್ ಮಾಡಿದ್ರೂ ಕೂಡ ಮಾರಕ ರೋಗ ಕೊರೋನಾ ಅಟ್ಟಹಾಸ ನಿಲ್ತಾ ಇಲ್ಲ. ನಾಗಮಂಗಲದ ಜೆಡಿಎಸ್ನ ಶಾಸಕ ಸುರೇಶ್ ಗೌಡಗೆ ಕೊರೋನಾ ಪಾಸಿಟಿವ್ ದೃಢಪಟ್ಟಿದೆ. ಶಾಸಕ ಸುರೇಶ್ ಗೌಡ ಕಾರು ಚಾಲಕನಿಗೂ ಕೊರೋನಾ ಪಾಸಿಟಿವ್ ಬಂದಿದೆ. ಪಾಸಿಟಿವ್ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಶಾಸಕ ಸುರೇಶ್ ಗೌಡ ಕುಟುಂಬದ ಸದಸ್ಯರನ್ನ ಹೋಮ್ ಕ್ವಾರಂಟೈನ್ ಮಾಡಲಾಗಿದೆ.
ರಾಜ್ಯದಲ್ಲಿ ಕೊರೋನಾ ಬ್ರೇಕ್ ಫೇಲ್ ಆಗಿದೆ. ಆಗಸ್ಟ್ ಮಧ್ಯಭಾಗಕ್ಕೆ ಎರಡು ಲಕ್ಷ ಕೊರೋನಾ ಕೇಸ್ಗಳು ದಾಖಲಾಗುತ್ತೆ ಎನ್ನಲಾಗ್ತಾ ಇದೆ. ಮಾಸಾಂತ್ಯಕ್ಕೆ ಮೂರು ಲಕ್ಷ ಕೇಸ್ ದಾಖಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ರಾಜಧಾನಿಯ ಲೆಕ್ಕ ನೋಡಿದ್ರೆ ಆತಂಕ ಮೂಡಿಸ್ತಾ ಇದೆ. ನಗರದಲ್ಲಿ ರಾಜ್ಯಕ್ಕಿಂತ ಮೂರು ಪಟ್ಟು ಹೆಚ್ಚು ಸಾವು ಸಂಭವಿಸ್ತಾ ಇದೆ. ರಾಜ್ಯದಲ್ಲಿ ಹತ್ತು ಲಕ್ಷ ಮಂದಿಗೆ ಸರಾಸರಿ ಮೂವತ್ತೊಂದು ಸಾವಾಗ್ತಾ ಇದೆ. ಆದ್ರೆ ಬೆಂಗಳೂರಿನಲ್ಲಿ ಸಾವಿನ ಸಂಖ್ಯೆ ಏರಿಕೆ ಆಗ್ತಾ ಇದ್ದು, ನಗರದಲ್ಲಿ ಪ್ರತಿ ಹತ್ತು ಲಕ್ಷ ಜನರಲ್ಲಿ ನೂರ ಐದು ಜನ ಸಾವನ್ನಪ್ತಾ ಇದ್ದಾರೆ. ರಾಜಧಾನಿಯಲ್ಲಿ ಒಟ್ಟು ಒಂದು ಸಾವಿರದ ಐವತ್ತಾರು ಮಂದಿ ಸಾವನ್ನಪ್ಪಿದ್ದು, ನಗರದಲ್ಲಿ ರಾಜ್ಯಕ್ಕಿಂತ ಮೂರು ಪಟ್ಟು ಹೆಚ್ಚು ಸಾವಿನ ಸಂಖ್ಯೆ ದಾಖಲಾಗ್ತಾ ಇದೆ ಅಂತ ಕೊರೋನಾ ವಾರ್ ರೂಮ್ ವರದಿಯಲ್ಲಿ ಮಾಹಿತಿ ನೀಡಲಾಗಿದೆ.
ಬೆಳಗಾವಿಯಲ್ಲಿ ಸಾಲು ಸಾಲಾಗಿ ಕೊರೋನಾ ಸೋಂಕಿತರ ಶವಗಳ ಅಂತ್ಯಕ್ರಿಯೆ ಮಾಡಲಾಗಿದೆ. ಬೆಳಗಾವಿ ಸದಾಶಿವನಗರದ ಸ್ಮಶಾನದಲ್ಲಿ ಅಂತ್ಯಕ್ರಿಯೆ ನಡೆದಿದ್ದು, ಒಂದು ವಾರದಿಂದ ಸ್ಮಶಾನದಲ್ಲಿ ಹೆಚ್ಚಿದ ಹಚ್ಚಿರುವಂತ ಬೆಂಕಿಯೇ ಆರ್ತಾ ಇಲ್ಲ. ಒಂದರ ನಂತರ ಮತ್ತೊಂದು ಹೆಣಕ್ಕೆ ಬಿಮ್ ಸಿಬ್ಬಂದಿ ಬೆಂಕಿಯನ್ನು ಇಡ್ತಾ ಇದ್ದಾರೆ. ಇಂದು ಒಂದೇ ದಿನ ಹತ್ತಕ್ಕೂ ಅಧಿಕ ಶವ ಸಂಸ್ಕಾರಕ್ಕೆ ಬಿಮ್ ಸಿಬ್ಬಂದಿ ಮುಂದಾದ್ರು. ಇದನ್ನ ನೋಡಿದಂತ ಗ್ರಾಮಸ್ಥರು ಹಾಗೂ ಸ್ಮಶಾನದ ಸುತ್ತಮುತ್ತಲ ಜನ ಆತಂಕಕ್ಕೀಡಾಗಿದ್ದಾರೆ.
ಹಾಸನದಲ್ಲಿ ಜನರು ಸ್ವಲ್ಪವೂ ಕೊರೋನಾ ಭೀತಿ ಇಲ್ಲದೆ ಗುಂಪು ಗುಂಪಾಗಿ ಮೀನ್ ಹಿಡಿದಿದ್ದಾರೆ. ಯಾವುದೇ ಸಾಮಾಜಿಕ ಅಂತರವಿಲ್ಲದೆ ಯುವಕರು ಕೆರೆಯಲ್ಲಿ ಗುಂಪು ಗುಂಪಾಗಿ ಮೀನನ್ನ ಹಿಡಿದ್ರು. ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಹನೆಮಾರನಹಳ್ಳಿಯಲ್ಲಿ ಈ ಘಟನೆ ನಡೆದಿದ್ದು, ಕೆರೆಯಲ್ಲಿ ನೀರ್ ಕಡಿಮೆಯಾಗಿದ್ರಿಂದ ಅಕ್ಕಪಕ್ಕದ ಹಳ್ಳಿಯ ನೂರಾರು ಜನರು ಮೀನ್ ಹಿಡಿಯೋದಕ್ಕೆ ಬಂದಿದ್ರು. ಇಡೀ ದೇಶವೇ ಕೊರೋನಾ ವಿರುದ್ಧ ಹೋರಾಡ್ತಾ ಇದ್ರೆ ಕೇವಲ ಮೀನಿಗಾಗಿ ಜನ ಪ್ರಾಣವನ್ನು ಲೆಕ್ಕಿಸದೆ ಮುಗಿಬಿದ್ದಿದ್ರು.
ಕೊರೋನಾದ ಭೀತಿ ನಡುವೆಯೂ ದಾವಣಗೆರೆ ಜಿಲ್ಲೆಯಲ್ಲಿ ನಿಯಮ ಮೀರಿ ವಿಶಿಷ್ಟ ಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ಮಾಯಕೊಂಡ ಸಮೀಪದ ಹುಚ್ಚವ್ವನಹಳ್ಳಿ ಗ್ರಾಮದಲ್ಲಿ ದೊಡ್ಡೆಡೆಯ ಸಂಭ್ರಮ. ಈ ಗ್ರಾಮದಲ್ಲಿ ಇಷ್ಟಾರ್ಥ ಈಡೇರಿಕೆಗೆ ದೊಡ್ಡೆಡೆ ಮಾಡಿಸುವುದು ಅಂತದ್ದು ವಾಡಿಕೆ. ಕೊರೋನಾ ಭೀತಿಯಲ್ಲೂ ಕೂಡ ಗ್ರಾಮದಲ್ಲಿ ಊರ ದೇವತೆ ಕರಿಯಮ್ಮ ದೇವಿಯ ಪಲ್ಲಕ್ಕಿಯನ್ನ ಮೆರವಣಿಗೆ ಮಾಡಿದ್ದಾರೆ. ಸಮೃದ್ಧ ಮಳೆಗಾಗಿ ಬುಳ್ಳಾಪುರದ ಆಂಜನೇಯ ಸ್ವಾಮಿ ತೃಪ್ತಿಪಡಿಸುವಂಥದ್ದು ಈ ದೊಡ್ಡೆಡೆಯ ಸಂಪ್ರದಾಯ ಹಿಂದಿನ ಉದ್ದೇಶ. ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಜಿಲ್ಲಾಡಳಿತ ಮಾತ್ರ ನನ್ಗೇನು ಗೊತ್ತೇ ಇಲ್ಲ ಎಂಬಂತೆ ಸುಮ್ಮನಿದೆ.
ತಮಿಳುನಾಡಿನಲ್ಲೊಂದು ಅಮಾನವೀಯ ಘಟನೆ ನಡೆದಿದೆ. ಮಾರಣಾಂತಿಕವಾಗಿ ಹಲ್ಲೆಗೊಳಗಾದ ವ್ಯಕ್ತಿ ನಡು ರಸ್ತೆಯಲ್ಲಿ ನರಳಾಡಿದ್ರೂ ಜನ ಸಹಾಯ ಮಾಡದೆ ಮೊಬೈಲ್ನಲ್ಲಿ ಚಿತ್ರೀಕರಿಸ್ತಾ ನಿಂತಿದ್ರು. ಹಲ್ಲೆಗೀಡಾದ ವ್ಯಕ್ತಿ ರಸ್ತೆಯಲ್ಲೇ ನರಳಾಡಿ ಸಾವನ್ನಪ್ಪಿದ್ದಾರೆ. ಕೃಷ್ಣಗಿರಿ ಸಮೀಪದ ತುರಂಜಿಪಟ್ಟಿ ಎಂಬಲ್ಲಿ ಪೌಂಡ್ ರಾಜನ್ ಅನ್ನೋರು ಬೈಕ್ನಲ್ಲಿ ಹೋಗ್ತಾ ಇದ್ದಾಗ ದುಷ್ಕರ್ಮಿಗಳು ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಿದ್ರು. ಹಲ್ಲೆಗೀಡಾದ ರಾಜನ್ ನಡು ರಸ್ತೆಯಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದು ಜೀವನ್ ಮರಣದ ನಡುವೆ ಹೋರಾಟ ಮಾಡ್ತಾ ಇದ್ರು. ಜನ ನೆರವಿಗೆ ಹೋಗಿಲ್ಲ. ಕೊನೆಗೆ ನಡು ರಸ್ತೆಯಲ್ಲೇ ಜೀವ ಬಿಟ್ಟಿದ್ದಾರೆ.
ಎರಡು ವರ್ಷಗಳ ಹಿಂದೆ ಜಲಪ್ರಳಯಕ್ಕೆ ಸಾಕ್ಷಿಯಾಗಿದ್ದಂತ ಕೊಡಗಿನಲ್ಲಿ ಮತ್ತೆ ಮಳೆಯ ಆರ್ಭಟ ಶುರುವಾಗಿದೆ. ಇಂದು ಕೊಡಗು ಜಿಲ್ಲೆಯಲ್ಲಿ ಭಾರಿ ಮಳೆಯಾಗಿದೆ. ಹಲವು ದಿನಗಳಿಂದ ತಗ್ಗಿದಂತ ಮಳೆ ಇಂದು ಮಧ್ಯಾಹ್ನದ ಬಳಿಕ ಎಡೆಬಿಡದೆ ಸುರಿತಾನೆ ಇದೆ. ಅಲ್ಲದೆ ನಾಳೆ ಮತ್ತು ನಾಡಿದ್ದು ಕೊಡಗು ಜಿಲ್ಲೆಯಲ್ಲಿ ಭಾರಿ ಮಳೆಯಾಗುವಂತ ಮುನ್ನೆಚ್ಚರಿಕೆ ನೀಡಲಾಗಿದೆ. ಅರವತ್ನಾಲ್ಕು ಪಾಯಿಂಟ್ ಐದು ಮಿಲಿಮೀಟರ್ನಿಂದ ನೂರ ಹದಿನೈದು ಮಿಲಿಮೀಟರ್ ಮಳೆಯಾಗುವಂತ ಸಾಧ್ಯತೆ ಇದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ನಾಳೆ ಕೊಡಗು ಜಿಲ್ಲೆಯಲ್ಲಿ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಮಂಗಳವಾರ ಆರೆಂಜ್ ಅಲರ್ಟ್ ಘೋಷಣೆ ಆಗಿದೆ.
ನೇಪಾಳದಲ್ಲಿರೋ ಮೂರು ಡ್ಯಾಂಗಳಿಂದ ಹೆಚ್ಚುವರಿ ನೀರು ಬಿಟ್ಟಿರೋದ್ರಿಂದ ಉತ್ತರ ಪ್ರದೇಶದ ಬಹರಾಯಿಚ್ ಜಿಲ್ಲೆಯ ಅರವತ್ತಕ್ಕೂ ಹೆಚ್ಚು ಹಳ್ಳಿಗಳು ಮುಳುಗಡೆಯಾಗಿವೆ. ಪ್ರವಾಹದಿಂದಾಗಿ ಒಂದೂವರೆ ಲಕ್ಷಕ್ಕೂ ಅಧಿಕ ಜನರು ನಿರಾಶ್ರಿತರಾಗಿದ್ದಾರೆ. ನೂರ ಎಪ್ಪತ್ತಕ್ಕೂ ಅಧಿಕ ಮನೆಗಳಿಗೆ ಹಾನಿಯಾಗಿದೆ. ಪ್ರವಾಹದಿಂದ ಏಳು ಹಳ್ಳಿಗಳಲ್ಲಿ ಪರಿಸ್ಥಿತಿ ತೀವ್ರ ಗಂಭೀರವಾಗಿದೆ. ಜನರ ರಕ್ಷಣೆಗಾಗಿ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಯ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಜಿಲ್ಲಾಡಳಿತವು ಸಂತ್ರಸ್ತರಿಗೆ ನೆರವು ನೀಡ್ತಾ ಇದ್ದು, ರಕ್ಷಣಾ ಚಟುವಟಿಕೆಗಾಗಿ ಮೋಟಾರ್ ಬೋಟ್, ದೋಣಿ ಹಾಗೂ ಎನ್ಡಿಆರ್ಎಫ್ ಸಿಬ್ಬಂದಿ, ವೈದ್ಯಕೀಯ ತಂಡವನ್ನ ನಿಯೋಜಿಸಲಾಗಿದೆ.
ತನ್ನ ಮನೆಯ ಬಳಿಯ ಗುಂಡಿನ ಸದ್ದು ಕೇಳಿ ಬಂದಿರುವುದಾಗಿ Bollywood ನಟ ಕಂಗನಾ ರಣಾವತ್ ನಟಿ ಆರೋಪವನ್ನ ಮಾಡಿರುವಂತದ್ದು. ಜುಲೈ ಮೂವತ್ತೊಂದರ ರಾತ್ರಿ ಹಿಮಾಚಲ ಪ್ರದೇಶದ ಮನಾಲಿಯಲ್ಲಿರುವಂತಹ ಮನೆಯ ಬೆಡ್ರೂಮ್ನಲ್ಲಿದ್ದೆ. ರಾತ್ರಿ ಹನ್ನೊಂದು ಮೂವತ್ತಕ್ಕೆ ಪಟಾಕಿ ಸಿಡಿದಂತಹ ಶಬ್ದ ಕೇಳಿಬಂತು. ಪಟಾಕಿಯದ್ದು ಎಂದೇ ನಾನು ಭಾವಿಸಿದ್ದೆ. ತದನಂತರ ಮತ್ತೆ ಶಬ್ದ ಕೇಳಿಸ್ತು. ಎರಡನೇ ಸಲ ಗುಂಡಿನ ಸದ್ದಿನಂತೆ ಭಾಸವಾಯಿತು. ಭದ್ರತೆಯವರು ಹುಡುಕಾಡಿದಾಗ ಯಾರೂ ಇರಲಿಲ್ಲ ಅಂತ ಹೇಳಿರುವಂತಹ ಕಂಗನಾ ಪೊಲೀಸರಿಗೆ ದೂರನ್ನ ನೀಡಿದ್ದಾರೆ. ನಟ ಸುಶಾಂತ್ ಸಿಂಗ್ ಸಾವಿನ ಬಗ್ಗೆ ಸ್ವಜನ ಪಕ್ಷಪಾತದ ಕುರಿತು ನೇರ ಹೇಳಿಕೆ ನೀಡುತ್ತಾ ಬಂದಿದ್ದೇನೆ. ಇದು ನನ್ನನ್ನ ಮೌನವಾಗಿರಿಸಲಿಕ್ಕೆ ಮಾಡಿದಂತ ಪ್ರಯತ್ನವಾಗಿರಬಹುದು ಅಂತ ಕಂಗನಾ ಆರೋಪಿಸಿದ್ದಾರೆ. ಆದ್ರೆ ಗುಂಡಿನ ಸದ್ದು ಮೊಳಗಿದ ಬಗ್ಗೆ ಯಾವುದೇ ಪುರಾವೆ ದೊರೆತಿಲ್ಲ ಅಂತ ಪೊಲೀಸರು ತಿಳಿಸಿದ್ದಾರೆ. ಅಲ್ಲದೆ ಕಂಗನಾ ಮನೆಗೆ ಭದ್ರತೆ ಹೆಚ್ಚಿಸಿದ್ದಾರೆ.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ನೋಡೋಣ ಚಿಕ್ಕ ಬ್ರೇಕ್.
ಒಂದೊಂದಾಗೆ ನೋಡ್ತಾ ಹೋಗೋಣ. ರಾಯಚೂರಿನ ಕೋವಿಡ್ ಕೇರ್ ಸೆಂಟರ್ನಲ್ಲಿ ಸೋಂಕಿತರು ಸಖತ್ ಸ್ಟೆಪ್ಸ್ ಅನ್ನ ಹಾಕಿದ್ದಾರೆ. ರಾಯಚೂರು ಜಿಲ್ಲೆಯ ಲಿಂಗಸಗೂರು ಬಳಿ ಕರಳಕಲ್ ಕೋವಿಡ್ ಕೇರ್ ಸೆಂಟರ್ನಲ್ಲಿ ಸೋಂಕಿತರು ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ಲಿಂಗಸಗೂರಿನಲ್ಲಿ ವಡೆ ಮಾರಾಟ ಮಾಡುವಂತ ಸೋಂಕಿತ ಹಮ್ ಮಹಬೂತ್ ತೆರೆ ಹಾಡಿಗೆ ಭರ್ಜರಿ ಸ್ಟೆಪ್ ಅನ್ನ ಹಾಕಿದ್ದಾನೆ. ಸೋಂಕಿತನ ಜೊತೆ ಸಹಪಾಠಿಗಳು ಸಹ ಧ್ವನಿಗೂಡಿಸಿದ್ದಾರೆ. ಸೋಂಕಿತ ಯುವಕನ ನೃತ್ಯದ ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ.
ಹಾವೇರಿಯಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇರುವ ಹಿನ್ನೆಲೆಯಲ್ಲಿ ಕೋವಿಡ್ ಸೆಂಟರ್ನಲ್ಲಿ ಉಚಿತವಾಗಿ ಸೇವೆ ಸಲ್ಲಿಸಲು ಖಾಸಗಿ ವೈದ್ಯರು ಮುಂದಾಗಿದ್ದಾರೆ. ನಮಗೂ ಸೇವೆ ಮಾಡೋದಕ್ಕೆ ಅವಕಾಶ ಕೊಡಿ ಎಂದು ಹಾವೇರಿ ಜಿಲ್ಲೆಯ ಖಾಸಗಿ ವೈದ್ಯರು ಜಿಲ್ಲಾಡಳಿತಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನಮಗೆ ಯಾವುದೇ ಹಣ ನೀಡಬೇಡಿ, ಸೋಂಕಿತರ ಸೇವೆಗೆ ಅವಕಾಶ ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಈಗಾಗಲೇ ಜಿಲ್ಲಾ ಕೋವಿಡ್ ಸೆಂಟರ್ನಲ್ಲಿ ಎಂಟು ಜನ ಖಾಸಗಿ ವೈದ್ಯರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಆಯುಷ್ ವೈದ್ಯರು ಸೇರಿದಂತೆ ಒಟ್ಟು ಐನೂರ ಎಪ್ಪತ್ತು ಜನ ವೈದ್ಯರು ತಮ್ಮ ಹೆಸರು ನೋಂದಣಿ ಮಾಡಿಸಿಕೊಂಡಿದ್ದಾರೆ. ಇನ್ನು ಖಾಸಗಿ ವೈದ್ಯರ ಮನವಿಗೆ ಜಿಲ್ಲಾಡಳಿತ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಕೋವಿಡ್ ಸೆಂಟರ್ನಲ್ಲಿ ಸೇವೆ ಸಲ್ಲಿಸಲು ಅವಕಾಶ ನೀಡುವುದಾಗಿ ತಿಳಿಸಿದೆ.
ಬಾಗಲಕೋಟೆ ಜಿಲ್ಲೆಯಲ್ಲಿ ಆನ್ಲೈನ್ ಶಿಕ್ಷಣಕ್ಕಾಗಿ ಕೂಲಿ ಕೆಲಸಕ್ಕೆ ಹೋಗಿ ಅದರಿಂದ ಬಂದಂತ ಹಣದಿಂದ ಸಹೋದರಿಯರ ಮೊಬೈಲ್ ಖರೀದಿ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವರದಿಯನ್ನ News eighteen Kannada ಪ್ರಸಾರವನ್ನು ಮಾಡಿತ್ತು. ನ್ಯೂಸ್ ಏಟೀನ್ ವರದಿಗೆ ಸ್ಪಂದಿಸಿರುವಂತ ಅಲ್ಲಿನ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷೆ, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಆಗಿರುವಂತ Rakshita E T M S E T foundation ವತಿಯಿಂದ ಹದಿನೈದು ಸಾವಿರ ರೂಪಾಯಿ ಪ್ರೋತ್ಸಾಹ ಧನವನ್ನು ನೀಡಿದ್ದಾರೆ. ಬದಾಮಿ ತಾಲೂಕಿನ ಮುತ್ತಲಗೇರಿ ಗ್ರಾಮ ಮಹಾದೇವಿ ಸವಿತಾ ಸಹೋದರಿಯರು ಆನ್ಲೈನ್ ಶಿಕ್ಷಣಕ್ಕಾಗಿ ಕೂಲಿ ಹಣದಿಂದ ಮೊಬೈಲ್ ಅನ್ನ ಖರೀದಿ ಮಾಡಿದರು.
ಇವತ್ತು ಅವ್ರಿಗೆ ಹಣ ಸಹಾಯ ಮಾಡೀವಿ, ಯಾಕಂದ್ರೆ ಈಗಾಗಲೇ ಅವ್ರ ಮೊಬೈಲ್ ತೊಗೊಂಡಾರಂತ. ಮತ್ತೀಗ ಅವರು ಹೆಂಗೆ ಸಾಲ ಮಾಡಿ ತೊಗೊಂಡಾರೋ, ಕೆಲಸ ಮಾಡಿ ತೊಗೊಂಡಾರಲ್ಲ, ಅದ ನಿಟ್ಟಿನಾಗ ಅದನ್ನ ಸಾಲ ಮುಟ್ಟಿಸಿ ಇನ್ನು ಮಿಕ್ಕಿದ್ದವ್ರ ಎಜುಕೇಷನ್ಗೆ ಯೂಸ್ ಆಗಲಿ ಅಂಥೇಳಿ ಹಣ ಸಹಾಯ ಮಾಡೇವಿ. ಮತ್ತು ಇನ್ನು ಅವ್ರಿಗೆ ಎಜುಕೇಷನ್ ಥ್ರೂ ಏನ ಮುಂದೆ ಸಹಾಯ ಬೇಕಾದರೂ ನಮ್ಮ ಫೌಂಡೇಶನ್ ಥ್ರೂ ನಾವು ಮಾಡಕ್ಕೆ ರೆಡಿ ಅದೇವಿ ಅಂತ ಹೇಳಿದ್ದೀನಿ ಮಕ್ಕಳಿಗೆ.
ಮೇಡಮ್ ಅವರಿಗೆ ನಾನು ಮೊದಲಿಗೆ thanks ಹೇಳಕ್ ಬಯಸ್ತೀನಿ. ಯಾಕಂದರೆ ಅವರು ನಾವು ದುಡಿದು ಫೋನ್ ತೊಗೊಂಡು ಆನ್ಲೈನ್ ಕ್ಲಾಸ್ನ ವೀಕ್ಷಣೆ ಮಾಡ್ತಿದ್ವಿ. ಅವ್ರು ಹದಿನೈದು ಸಾವಿರ ರೂಪಾಯಿ ನೀಡಿ ನಮ್ಗೆ ತುಂಬ ಸಹಾಯ ಮಾಡಿದ್ದಾರೆ. ಹಳ್ಳಿಗಳಲ್ಲಿ ನನ್ನ ಥರನೇ ಹಲವಾರು ಮಕ್ಕಳು ಇರ್ತಾರೆ, ಅವರಿಗೂ ಮೇಡಮ್ ಅವರು ಹಿಂಗೆ ಸಹಾಯ ಮಾಡ್ಕೊಂತ ಹೋಗ್ಲಿ ಅಂತ ನಾನು ಬಯಸ್ತೀನಿ. ನ್ಯೂಸ್ ಏಯ್ಟೀನ್ಗೆ thanks ಹೇಳಕ್ ಬಯಸ್ತೀನಿ.
ಸಚಿವ ಸ್ಥಾನ ಕಳೆದುಕೊಳ್ಳುವ ಭೀತಿಯಲ್ಲಿರೋ ಮಹಿಳಾ ಮತ್ತು ಮಕ್ಕಳ ಖಾತೆ ಸಚಿವೆ ಶಶಿಕಲಾ ಜೊಲ್ಲೆ ಸರ್ಕಸ್ ನಡೆಸ್ತಾ ಇದ್ದಾರೆ. ಬೆಂಗಳೂರಿನ ಸದಾಶಿವನಗರದಲ್ಲಿರುವ ರಮೇಶ್ ಜಾರಕಿಹೊಳಿ ಅವರನ್ನ ಪತಿ ಅಣ್ಣಾ ಸಾಹೇಬ್ ಜೊತೆ ಬಂದು ಭೇಟಿ ಮಾಡಿದ್ದಾರೆ. ನಾಳೆ ನಾಡಿದ್ದು ರಮೇಶ್ ಜಾರಕಿಹೊಳಿ ದೆಹಲಿ ಪ್ರವಾಸದಲ್ಲಿರ್ತಾರೆ. ಈ ವೇಳೆ ಹೈಕಮಾಂಡ್ ನಾಯಕರ ಬಳಿ ಲಾಬಿ ಮಾಡಿಸಲು ಜೊಲ್ಲೆ ಸಾಹುಕಾರ್ ಅವರನ್ನ ಭೇಟಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ರಮೇಶ್ ಜಾರಕಿಹೊಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಹೀಗಾಗಿ ಅವರ ಜೊತೆ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಚರ್ಚಿಸಿದ್ದೇನೆ ಅಷ್ಟೇ ಅಂತ ಸಚಿವೆ ಶಶಿಕಲಾ ಜೊಲ್ಲೆ ಹೇಳಿದ್ದಾರೆ.
ನನಗೆ ಸಚಿವ ಸ್ಥಾನ ಕೊಟ್ಟರೆ ನಿಭಾಯಿಸ್ತೇನೆ ಅಂತ ಮಾಜಿ ಸಚಿವ ರಾಮದಾಸ್ ಮೈಸೂರಿನಲ್ಲಿ ಹೇಳಿದ್ದಾರೆ. ಈ ಮೂಲಕ ಈ ಬಾರಿ ನಾನು ಸಚಿವ ಕಾಂಕ್ಷಿ ಅನ್ನೋದನ್ನ ಬಿಜೆಪಿ ವರಿಷ್ಠರಿಗೆ ತಿಳಿಸಿದ್ದಾರೆ. ಈಗಾಗಲೇ ನಾನು ಸಚಿವ ಸ್ಥಾನ ನಿಭಾಯಿಸಿದಂತ ಅನುಭವ ಇದೆ. ಮಕ್ಕಳಿಗೆ ಏನ್ ಬೇಕು ಅಂತ ತಂದೆಗೆ ಗೊತ್ತಿರುತ್ತೆ. ತಂದೆ ಸ್ಥಾನದಲ್ಲಿರುವಂತ ಯಡಿಯೂರಪ್ಪನವರು ಮಕ್ಕಳಿಗೆ ಒಳ್ಳೆಯದನ್ನೇ ಮಾಡ್ತಾರೆ ಅಂತ ಸಚಿವ ಸ್ಥಾನ ಸಿಗುವಂತ ಆಶಾಭಾವನೆಯನ್ನ ವ್ಯಕ್ತಪಡಿಸಿದ್ದಾರೆ.
ಇನ್ನುಳಿದ ಐದು ಪ್ರಮುಖ ಸುದ್ದಿ ನೋಡೋಣ ಚಿಕ್ಕ ಬ್ರೇಕ್ನ ನಂತರ.
ನೋಡ್ತಾ ಹೋಗೋಣ. ರಾಜ್ಯ ಮತ್ತು ದೇಶದಲ್ಲಿರುವಂತದ್ದು ಹೃದಯಹೀನ ಸರ್ಕಾರ ಅಂತ ವಿಪಕ್ಷ ನಾಯಕ ಸಿದ್ದರಾಮಯ್ಯ ವಾಗ್ದಾಳಿಯನ್ನ ಮಾಡಿದ್ದಾರೆ. ಸರಣಿ ಟ್ವೀಟ್ ಅನ್ನು ಮಾಡಿರುವಂತಹ ಸಿದ್ದರಾಮಯ್ಯ, ರಾಜ್ಯದಲ್ಲಿ ಕೊರೋನಾ ಸಾವು ಹೆಚ್ಚಳಕ್ಕೆ ವೆಂಟಿಲೇಟರ್ ಕೊರತೆಯೂ ಕೂಡ ಕಾರಣ, ಆದ್ರೆ ಕೇಂದ್ರ ಸರ್ಕಾರ ವೆಂಟಿಲೇಟರ್ ರಫ್ತಿಗೆ ಅವಕಾಶವನ್ನ ಕೊಟ್ಟಿದೆ ಅಂತ ಕಿಡಿಕಾರಿದ್ದಾರೆ. ಈಗ ಕೊರೋನಾ ಸಾವು ನೋವುಗಳಲ್ಲಿ ಮಹಾರಾಷ್ಟ್ರ, ತಮಿಳುನಾಡುಗಳನ್ನ ಮೀರಿಸಿ ಕರ್ನಾಟಕ ನಂಬರ್ ಒನ್ ಆಗ್ಲಿಕ್ಕೆ ಹೊರಟಿದೆ. ಈಗಲೂ ಸುಮ್ಮನಿದ್ರೆ ಜನದ್ರೋಹ ಆಗಲಾರದೆ ನಾವು ಸುಮ್ಮನಿರ್ಬೇಕಾ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ.
ಯಾದಗಿರಿ ಜಿಲ್ಲೆಯ ರಂಗಂಪೇಟೆಯಲ್ಲಿ ನೂರಾರು ಗೋವುಗಳ ಮಾರಣ ಹೋಮ ನಡೆದಿದೆ. ಸುರಪುರ ಪಟ್ಟಣದಲ್ಲಿರುವ ರಂಗಂಪೇಟೆಯಲ್ಲಿ ಜೆಸ್ಕಾಂ ಕಚೇರಿ ಹಿಂಭಾಗದಲ್ಲಿನ ಕಸಾಯಿಖಾನೆಯಲ್ಲಿ ಆಕಳು, ದನ, ಕುರಿ ಸೇರಿದಂತೆ ಹಲವು ಪ್ರಾಣಿಗಳನ್ನ ಸಾಯಿಸಲಾಗಿದೆ. ಪರವಾನಗಿ ಇಲ್ಲದೆ ಕಸಾಯಿಖಾನೆ ನಡೆಸ್ತಾ ಇದ್ದು ನೂರಾರು ಪ್ರಾಣಿಗಳನ್ನ ಬಲಿ ಕೊಟ್ಟು ಸ್ಥಳದಲ್ಲಿ ರಕ್ತ ದೋಕುಳಿ ಹಾರಿಸಿದ್ದಾರೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಪ್ರಾಣಿಗಳನ್ನ ಬಲಿ ಕೊಡಲಾಗ್ತಾ ಇದೆ ಅಂತ ತಿಳಿದು ಬಂದಿದೆ. ಪ್ರಾಣಿಗಳ ಬಲಿಗೆ ಹಿಂದೂ ಸಂಘಟನೆಗಳು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು ಕಸಾಯಿಖಾನೆ ಬಳಿ ಜನ ಸೇರಿದ್ದಾರೆ. ಕೂಡಲೇ ಸ್ಥಳಕ್ಕೆ ಬಂದ ಸುರಪುರ ಪೊಲೀಸರು ಜನರತ್ತ ಲಾಠಿ ಬೀಸಿದ್ರು.
ಬೆಂಗಳೂರಿನಲ್ಲಿ ಕೂಲಿ ಕಾರ್ಮಿಕನೊಬ್ಬ ಪ್ರಾಮಾಣಿಕತೆಯನ್ನ ಮೆರೆದಿದ್ದಾನೆ. ರಸ್ತೆಯಲ್ಲಿ ಬಿದ್ದಿದ್ದಂತ ದುಬಾರಿ ಐಫೋನ್ ಅನ್ನ ಪೊಲೀಸರಿಗೆ ಒಪ್ಪಿಸಿ ಪ್ರಾಮಾಣಿಕತೆಯನ್ನ ತೋರಿದ್ದಾರೆ. ಸಂತೋಷ್ ಎಂಬಾತ ಬೈಕ್ನಲ್ಲಿ ಹೋಗ್ತಿದ್ದಂತ ಸಂದರ್ಭದಲ್ಲಿ ಅವರ ಐಫೋನ್ ಕೆಳಗೆ ಬಿದ್ದಿತ್ತು. ಸುಮಾರು ಅರವತ್ತು ಸಾವಿರ ರೂಪಾಯಿ ಬೆಲೆಯ ಐಫೋನ್ ಬೀಳಿಸಿಕೊಂಡು ಹೋಗಿದ್ರು. ಈ ವೇಳೆ ರಾಮಚಂದ್ರಾಪುರ ಮಠದ ಬಳಿ ನಡೆದುಕೊಂಡು ಹೋಗ್ತಿದ್ದಂತ ಸಂದರ್ಭದಲ್ಲಿ ಲಕ್ಷ್ಮಣ್ಗೆ ಆ ಐಫೋನ್ ಸಿಕ್ತು. ತಕ್ಷಣವೇ ಲಕ್ಷ್ಮಣ್ ಐಫೋನ್ ಅನ್ನ ಗಿರಿನಗರ ಠಾಣೆಗೆ ತಂದುಕೊಟ್ಟಿದ್ದಾರೆ. ಪೊಲೀಸರು ವಾರಸುದಾರರನ್ನ ಠಾಣೆಗೆ ಕರೆಯಿಸಿಕೊಂಡು ಮೊಬೈಲ್ ಹಸ್ತಾಂತರಿಸಿದ್ದಾರೆ. ಕೂಲಿ ಕಾರ್ಮಿಕ ಲಕ್ಷ್ಮಣ್ ಪ್ರಾಮಾಣಿಕತೆಯನ್ನ ಮೆಚ್ಚಿ ಪೊಲೀಸರು ಶಾಲು ಹಾರವನ್ನ ಹಾಕಿ ಗೌರವಿಸಿದ್ದಾರೆ.
ಕಾಶ್ಮೀರದಲ್ಲಿ ನಿರ್ಮಾಣವಾಗ್ತಾ ಇರೋ ವಿಶ್ವದ ಅತಿ ಎತ್ತರದ ಚೇನಾಬ್ ರೈಲ್ವೆ ಸೇತುವೆ ಮುಂದಿನ ವರ್ಷದೊಳಗೆ ಪೂರ್ಣಗೊಳ್ಳಲಿದೆ. ಜಮ್ಮು ಕಾಶ್ಮೀರದ ರಿಯಾಸಿ ಜಿಲ್ಲೆಯ ಚೆನಾಬ್ ನದಿ ಮೇಲೆ ಈ ಬ್ರಿಡ್ಜ್ ನಿರ್ಮಾಣ ಮಾಡಲಾಗ್ತಾ ಇದೆ. ಇದು ಕಾಶ್ಮೀರ ಕಣಿವೆಗೆ ಮೊದಲ ಬಾರಿಗೆ ನೇರ ರೈಲು ಸಂಪರ್ಕ ಕಲ್ಪಿಸುವ ಯೋಜನೆ. ಈ ಸೇತುವೆಯು ನೆಲಮಟ್ಟದಿಂದ ಮುನ್ನೂರ ಐವತ್ತೊಂಬತ್ತು ಮೀಟರ್ ಎತ್ತರದಲ್ಲಿದೆ. ವಿಶ್ವವಿಖ್ಯಾತ ಐಫೆಲ್ ಟವರ್ಗಿಂತ ಮೂವತ್ತೈದು ಮೀಟರ್ ಎತ್ತರ ಇದೆ. ಗಂಟೆಗೆ ಇನ್ನೂರ ಇಪ್ಪತ್ತಾರು ಕಿಲೋಮೀಟರ್ ವೇಗದಲ್ಲಿ ಬೀಸುವ ಗಾಳಿಯನ್ನು ತಡೆದುಕೊಳ್ಳುವ ಸಾಮರ್ಥ್ಯ ಈ ಸೇತುವೆಗಿದೆ. ಈ ರೈಲ್ವೆ ಸೇತುವೆ ಮುಂದಿನ ವರ್ಷದೊಳಗೆ ಪೂರ್ಣಗೊಳ್ಳಲಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಒಳಗಾಗಿ ಈ ಮಾರ್ಗದಲ್ಲಿ ರೈಲು ಸೇವೆ ಆರಂಭಗೊಳ್ಳಲಿದೆ ಅಂತ ಅಧಿಕಾರಿಗಳು ಮಾಹಿತಿಯನ್ನ ನೀಡಿದ್ದಾರೆ.
ಈ ಬಾರಿ ಐಪಿಎಲ್ ಕೂಟದ ಜೊತೆಗೆ ಇದೇ ಮೊದಲ ಬಾರಿಗೆ ಮಹಿಳಾ ಐಪಿಎಲ್ ಟೂರ್ನಿ ಕೂಡ ನಡೆಯುವಂತಹ ಸಾಧ್ಯತೆ ಇದೆ. ಮಹಿಳೆಯರ ಐಪಿಎಲ್ ಕ್ರಿಕೆಟ್ ಕೂಟವನ್ನ ಆಯೋಜನೆ ಮಾಡಲಿಕ್ಕೆ ಬಿಸಿಸಿಐ ಅಧ್ಯಕ್ಷ ಸೌರವ್ ಗಂಗೂಲಿ ಚಿಂತನೆಯನ್ನ ನಡೆಸಿದ್ದಾರೆ. ಮಹಿಳೆಯರಿಗಾಗಿ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಥವಾ ಚಾಲೆಂಜರ್ಸ್ ಸರಣಿಯನ್ನ ಆಯೋಜಿಸುವಂತ ಚಿಂತನೆ ನಡೆದಿದೆ ಅಂತ ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾಗಿರುವಂತಹ ಸೌರವ್ ಗಂಗೂಲಿ ತಿಳಿಸಿದ್ದಾರೆ. ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ನವೆಂಬರ್ ಎಂಟರವರೆಗೆ ಯುಎಇನಲ್ಲಿ ಐಪಿಎಲ್ ನಡೆಯಲಿದ್ದು, ಇದೇ ವೇಳೆ ಮಹಿಳಾ ಐಪಿಎಲ್ ನಡೆಸುವಂತ ಬಗ್ಗೆ ಕೂಡ ಯೋಚನೆ ರೂಪಿಸುವಂತಹ ಕಾರ್ಯ ಚಾಲ್ತಿಯಲ್ಲಿದೆ. ಅಲ್ಲದೆ ರಾಷ್ಟ್ರೀಯ ಮಹಿಳಾ ಕ್ರಿಕೆಟ್ ತಂಡದ ಶಿಬಿರ ಆಯೋಜನೆಯ ಬಗ್ಗೆಯೂ ಕೂಡ ರೂಪುರೇಷೆ ಸಿದ್ಧಗೊಳ್ತಾ ಇದೆ ಅಂತ ಗಂಗೂಲಿ ಮಾಹಿತಿಯನ್ನ ನೀಡಿದ್ದಾರೆ.
ಇದಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ News eighteen Kannada.
ಜಾಲ ನಮ್ಮದು, ಬಲ ನಿಮ್ಮದು.